ನಿನಗೆ ದಮ್ಮಿದ್ರೆ ಹಿಡಿಯೋ.
ಮಮ್ಮಿ
ಹೆದ್ರ್ಕೊಂಡು ಓಡ್ ಬಂದ್ಬಿಟ್ಟು ಇದ್ರದ್ದು ಕತ್ತೆ ಇಲ್ಲಪ್ಪ. ದೊಡ್ಡ ಗ್ರೂಪ್ ಬಂತು ಚಿನ್ನು ಇವಾಗ.
ನೋಡು,
ಆಕ್ಚುಲಿ ನೋಡೋಕೆ ಸಖತ್ತಾಗಿದೆ ಗುರು ಇದೊಂಥರ. ಓ ಮಚ್ಚ, ಹಲೋ, ಹೋಗೋ ಅಣ್ಣ.
ನಂಗೆ ಭಯ ಆಗ್ತದೆ, ಓಡ್ಗಿ ಬಂದ್ಬಿಟ್ರೆ ಆಮೇಲೆ. ಆಸ್ಟ್ರೇಲಿಯಾ ಅಂದ ತಕ್ಷಣ ನಮಗೆ ಮೈಂಡೇ ಬರೋದು ನೇಚರ್ ಮತ್ತು ವೈಲ್ಡ್ ಅನಿಮಲ್ಸ್. ಕ್ಯಾಂಗ್ರೂಸ್ ಆಗಿರ್ಬೋದು, ಡೆಡ್ಲೆಸ್ ಸ್ನೇಕ್ಸ್ ಆಗಿರ್ಬೋದು, ಕ್ಯೂಟ್ ಕ್ಯೂಟ್ ಆಗಿರೋ ಕೊಹಾಲ ಬೇರ್ಸ್ ಆಗಿರ್ಬೋದು.
ನಾವಿವತ್ತು ಎಂಟೈರ್ ಡೇ ಆಸ್ಟ್ರೇಲಿಯಾಲಿ ನಿಮಗೆ ವೈಲ್ಡ್ ನೇಚರ್ ತೋರಿಸ್ಕೊಂಡು ವೈಲ್ಡ್ ಅನಿಮಲ್ಸ್ ತೋರಿಸ್ಕೊಂಡು ಬರ್ತೀವಿ. ಯಾಕಂದರೆ ಆಸ್ಟ್ರೇಲಿಯಾ ಫೇಮಸ್ ಅದಕ್ಕೆ.
Kangaroo ಸತ್ತೋಗಿದೆ, Kangaroo ಸತ್ತೋಗಿತ್ತು ಅಲ್ಲಿ.
ಆಶಾ, ರೆಡಿನಾ ಕೋಲಾ ನೋಡಕ್ಕೆ?
ಕೊಹಾಲ ಬೇರ್, ಕೊಹಾಲ ಬೇರ್.
ಓ, ಇದು ಫಿಲಿಪ್ ಐಲ್ಯಾಂಡ್ಗೆ link road. Actually Phillip Island ಬಂದ್ಬಿಟ್ಟು ಅದೇ ಐಲ್ಯಾಂಡ್ ಅಂತ ಹೇಳ್ತಾರಲ್ವಾ, ಇವಾಗ ಆ ಕಡೆ ಕ್ರಾಸ್ ಮಾಡ್ಬಿಟ್ರೆ ಅದೇ Phillip Island. Welcome to the famous koala conservation. ಇಡೀ ಪ್ರಪಂಚದಲ್ಲಿ ನಮ್ಗೆ ಆಸ್ಟ್ರೇಲಿಯಲ್ಲಿ ಒಂದೇ ಕಡೆ ಈ ಥರ ಕೋಲಾಸ್ ನೋಡೋಕ್ಕೆ ಸಾಧ್ಯ. ಓ, ಇದಾ ಕೋಹಾಲ? ಆ್ಯಕ್ಚುಲಿ ಇದು ಕೋಲಾ ಬುರ್ಸ್ ವೈಲ್ಡಲ್ಲಿ ಬಿಟ್ಬಿಟ್ಟಿದ್ದಾರಂತೆ, ನಾವು ಹುಡ್ಕೊಂಡು ಹೋಗ್ಬೇಕಂತೆ. ಈ ಥರ ಇರ್ತವೆ.
ಈ ಥರ ಟಚ್ ಫೀಲ್ ಆಗುತ್ತಂತೆ ಕಣ ಮುಟ್ಟಿದ್ರೆ.
ಓ, ಈ ಥರನಾ?
ಹಾಂ, ಕೊಹಾಲಾದೇ ಅದು
ಓ, ಇದು ಗೋಣಿಚೀಲ ಇದ್ದಂಗೆ ಐತೆ.
ಅಲ್ವಾ?
ಒಂದು ಕೋಲಾ ಬೇರ್ ಹುಟ್ಟಿದಾಗ ಇಷ್ಟೇ ಇರುತ್ತಂತೆ, 1 ಸೆಂಟಿಮೀಟರು. ಅಮ್ಮ ಅದ್ರ ಪೌಚಲ್ಲಿ ಅದನ್ನು ಸಾಕೊಂಡಿರುತ್ತಂತೆ. ನಡೀರಿ, ಇವಾಗ ಹುಡ್ಕೊಂಡು ಹೋಗೋಣ ಕೋಲಾ ಬೇರ್ಸ್ನ.
ಕೊಹಾಲಾ ಬೇರ್ಸು ಫಿಲಿಪ್ ಐಲ್ಯಾಂಡಲ್ಲಿ ನೇಟಿವ್ ಅಲ್ಲ, ಆದರೆ ಆಸ್ಟ್ರೇಲಿಯಾದಲ್ಲಿ ನೇಟಿವ್ ಆಗಿರ್ತವೆ. ಇಲ್ಲಿ ಇಂಡಿಜಿನಿಯಸ್ ಪೀಪಲ್ ಅಂದರೆ ಬುಡಕಟ್ಟು ಜನಾಂಗ ಏನು ಮಾಡ್ತಾರೆ, ಈ ಫಿಲಿಪ್ ಐಲ್ಯಾಂಡಿಗೆ ಬರ್ತಾರಂತೆ. ಅವ್ರ ಜೊತೆ ಪೆಟ್ಟಾಗಿ ಕೊಹಾಲಾ ಬೇರ್ಸ್ ಬರ್ತಂತೆ. ಇವಾಗ ವೈಲ್ಡ್ ಆಗಿದ್ದಾವೆ ಆ್ಯಕ್ಚುಲಿ. ಅದನ್ನೇ ಕೊಟ್ಟಿದ್ದವ್ರು, ಇಂಡಿಜಿನಿಯಸ್ ಪೀಪಲ್ ಕರ್ಕೊಂಬರೋದಂತೆ ಈ ಫಿಲಿಪ್ ಐಲ್ಯಾಂಡ್ಗೆ ಕೊಹಾಲಾಸ್ನ.
ಇಂಡಿಜಿನಿಯಸ್ ಪೀಪಲ್ಲು ಸತ್ತೋದ್ರು, ಕೋಲಾಸ್ ಪಾಪ ವೈಲ್ಡ್ ಅದು.
ಹ್ಞೂ, ಕೊಹಾಲಾಸ್ ಇದ್ದಾವೆ, ವೈಲ್ಡ್ ಅದು ಎಕ್ಸಾಕ್ಟ್ಲಿ. ಹೌದು,
ಅವ್ರು ನೈಸ್ ಸ್ನೇಕ್ ಅಂತೆ ಚಿನ್ನು, ಅಲ್ಲಿ ನೋಡಲ್ಲಿ ಸ್ನೇಕ್ ಬೇರೆ ಇದೆಯಂತೆ.
ಸೀರಿಯಸ್ಲಿ.
ಅವ್ರು ಹೇಳಲಿಲ್ವ ಅಲ್ಲಿ ಹಾವುಗಳಿರ್ತವೆ ಹುಷಾರಾಗಿ ಹೋಗಿ ಅಂತ, ಔತ್ಕೊಂಡಿರ್ತಾವಂತೆ.
ಕಾಪರೇಟ್ ಸ್ನೇಕ್ ಅಂತ ಇದು, ಏನು ಮಾಡಲ್ವಂತೆ, ಶೈಪ ಸ್ವಲ್ಪ ಅಂತ. ಅಕಸ್ಮಾತ್ ಏನೋ ನೋಡಿದ್ರು ಕೂಡ ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗಿ ಅದಕ್ಕೆ ಕೆಣಗಬೇಡಿ ಅಂತ ಹಾಕೋರೆ.
ನಮ್ಮ ಭಾರತ ದೇಶ ಬಿಟ್ಟರೆ ಪ್ರಪಂಚದಲ್ಲಿ ಟೂರಿಸ್ಟ್ಗೆ ಸಖತ್ ಅದ್ಭುತವಾದ ದೇಶ ಯಾವ್ದು ಹೇಳಿ? ಸ್ವಿಟ್ಜರ್ಲೆಂಡ್.
ಸ್ವಿಟ್ಜರ್ಲ್ಯಾಂಡ್.
ಇದೇ ಜೂನ್ 6ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ exclusive Switzerland group trip organise ಮಾಡಿದ್ದೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ಎಷ್ಟು ದುಡ್ಡಾಗುತ್ತೆ, ವೀಸಾ ಏನು ಮತ್ತು ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಆದಷ್ಟು ಬೇಗ ನಿಮ್ಮ ಸ್ವಿಟ್ಜರ್ಲೆಂಡ್ ಟೂರ್ನ ಬುಕ್ ಮಾಡ್ಕೊಳ್ಳಿ.
ಈ ಟ್ರಿಪ್ಗೆ ನಾನು ಮತ್ತೆ ಕಿರಣ್ ಕೂಡ ನಿಮ್ಮ ಜೊತೆ ಜಾಯಿನ್ ಆಗ್ತಾ ಇದೀವಿ. ಏನು ಟೆನ್ಷನ್ ಬೇಡ, ಬಟ್ಟೆ ಒಂದು ಪ್ಯಾಕ್ ಮಾಡ್ಕೊಂಬನ್ನಿ, ಆರಾಮಾಗಿ ಸ್ವಿಟ್ಜರ್ಲ್ಯಾಂಡ್ ಬ್ಯೂಟಿನ ರಿಲ್ಯಾಕ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋಣ.
ಬನ್ನಿ, ಇದೇ ಜೂನ್ 6ನೇ ತಾರೀಕು ಒಟ್ಟಿಗೆ ಸ್ವಿಟ್ಜರ್ಲೆಂಡ್ ಹೋಗೋಣ. ನಾನು ಆಶಾನು ಬರ್ತೀವಿ, ಒಳ್ಳೆ ಮಜಾ ಮಾಡ್ಕೊಂಬರೋಣ. Look up for koala near by. Asha, ಮರದ ಮೇಲಿರ್ತಾವಂತೆ ಚಿನ್ನು. ಇವೆಲ್ಲ ನೀವು ನೋಡ್ತಾ ಇರೋದು ನೀಲಗಿರಿ ಮರಗಳು.
ಆ ಕೊಹಾಲಸ್ ತಿನ್ನೋದೇ ನೀಲಗಿರಿನ, ಯೂಕಲಿಪ್ಟಸ್ ಅದು ಮೇನ್ ಫುಡ್ ಇದಕ್ಕೆ.
ಎಲ್ಲ ಉತ್ಕೊಂಡು ಹೋಗ್ರು. ನಿಮ್ಗೇನಾದ್ರು ಕಾಣಿಸಿದ್ರೆ ಹೇಳಿ ಹಂಗೆ. ನೀವು ಝೂಮ್ ಹಾಕಿ ಒಂದು ಸ್ವಲ್ಪ, ನಾನು ಝೂಮ್ ಹಾಕ್ತೀನಿ.
ಅಲ್ಲೇ ಇದೆ ನೋಡಿ ಕೋಲ. ನೋಡೋಣ. ಓ ಮೈ ಗಾಡ್, ಸೂಪರ್ ಆಗಿದೆ ಅಲ್ಲ. ಏನು ಸೈಲೆಂಟಾಗಿ ತಿಂತೈತೆ ಗುರು
ಸರ್ಲಿಗೆ ತಿನ್ನುತ್ತಂತೆ ಕಿರಣ ಇದು.
ಅಲ್ವಾ? ತಿನ್ನೋದೇ ಕೆಲಸ ಏನೋ ಅದಕ್ಕೆ, ಯಾರು ತಿಂತಾನೇ ಇರ್ತವೆ.
ಹೌದು, ತಿನ್ನೋದೇ ಕೆಲಸ ಇದಕ್ಕೆ. ಕಣ್ಮುಚ್ಕೊ ತಿಂತೈತೆ ಚಿನ್ನು. ಫೀಮೇಲ್ ಕೊಹಾಲ ಅಂತ ಇದು ಕಿರಣ್.
ಹ್ಞೂ
ಅದಕ್ಕೆ ಪೌಚ್ ಇದೆಯಂತೆ.
ಹ್ಞೂ
ಮಕ್ಕಳನ್ನ ಪೌಚ್ ಒಳಗೆ ಇಟ್ಕೊಂಡು ಸಾಕತ್ತಂತೆ ಇದು.
ಹ್ಞೂ
ಮಕ್ಕಳು ಹುಟ್ಟಿದಾಗ ಬರೀ 1 ಸೆಂಟಿಮೀಟರ್ ಇರುತ್ತಂತೆ. ಕೋತಿ ಮತ್ತೆ ಸ್ಲಾತ್ನ ಮಿಕ್ಸ್ ಮಾಡ್ದಂಗಿಲ್ಲ ಇದು.
ಅಲ್ವಾ?
ಇದು ಮ್ಯಾಮಲ್.
ಅದನ್ನು ಕನ್ಸರ್ವ್ ಮಾಡಿ ಅದನ್ನು ಎಕ್ಸ್ಟಿಂಕ್ಟ್ ಆಗ್ತಿರೋದನ್ನ ಕನ್ಸರ್ವ್ ಮಾಡಿದ್ದಾರೆ.
ಹೌದು. ಎಕ್ಸ್ಟಿಂಕ್ಟ್ ಏನಕ್ಕೆ ಆಗ್ತಿರೋದಂದ್ರೆ ನಾಯಿ ಅಟ್ಯಾಕ್, ಅಂದರೆ ನಾಯಿಗಳು ಅಟ್ಯಾಕ್ ಮಾಡಿಬಿಡ್ತಾವಂತೆ. ಡಿಫಾರೆಸ್ಟೇಷನ್ ಏನಾಗ್ತಾ ಇದೆ, ಸೊ ಅದಕ್ಕೆ ಮರಗಳು ಹೋಗ್ತಾ ಇರೋದ್ರಿಂದ ಫುಡ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಅದು ಎಕ್ಸ್ಟಿಂಕ್ಟ್ ಆಗ್ತಾ ಇದಾವೆ. ಈ ರಿಸರ್ವರಲ್ಲಿ ಪ್ರಯತ್ನ ಪಡ್ತಾರೆ ಇಟ್ಕೊಂಡು ಸಾಕ್ಲಿಕ್ಕೆ ಇದನ್ನ.
ಆ್ಯಕ್ಚುಲಿ ಆಸ್ಟ್ರೇಲಿಯಾ ಡಿಫಾರೆಸ್ಟೇಷನ್ ಅಲ್ಲ, ಇದು ವೈಲ್ಡ್ ಫೈರ್ಗೆ ಜಾಸ್ತಿ ಹಾಳಾಗುತ್ತೆ.
ವೈಲ್ಡ್ ಫೈರ್, ಬುಷ್ ಫೈರ್
ಹೇಳಿದ್ರಲ್ಲ ಲಾಸ್ಟ್ ಟೈಮು ಬುಷ್ ಫೈರ್ ಆದಾಗ ತುಂಬ ಕೋಲ ಸತ್ತೋದು ಅಂತ. ಇಲ್ಲೇ ಇದೆ ಆಶಾ ಒಂದು, ಮೆತ್ತಿಗೆ ಮಾತಾಡಬೇಡ,
ಎತ್ಕೊಂಡು ಹೋಗೋಣ ಬೆಂಗಳೂರಿಗೆ.
ಅದು ಕೆರ್ಕೋತೈತೆ ಚಿನ್ನು.
ಕೋತಿ ಮರಿ, ಕೋತಿ ಮರಿ.
ವಾವ್, ಆ್ಯಕ್ಚುಲಿ ನೋಡೋಕ್ಕೆ ಸಖತ್ತಾಗಿದೆ ಗುರು ಇದೊಂಥರ.
ಮೂಗು ನೋಡು ಕಿರಣ, ಗಿಣಿ ಮೂಗು.
ಹಾಂ,
ಇನ್ಕಮ್ ಅಂಡ್ ಔಟ್ ಗೋಯಿಂಗ್ ಒಂದಷ್ಟೇ ಆಗ್ತೈತೆ.
ಇನ್ನೊಂದು ಕೋಲ ನೋಡ್ತಾ ಇದ್ದೀರಾ ನೋಡಿ, ಹೆಂಗೆ ಕೂತ್ಕೊಂಡು ಮರದ ಮೇಲೆ ತಿಂತಾನೇ ಐತೆ ಯಾವಾಗಿಂದ ನೀಲಗಿರಿನ. ಕೋಲಾಸ್ ಎಷ್ಟು ಸ್ಟ್ರಾಂಗ್ ಅಂದರೆ ಅದು ಟ್ರೀಯಿಂದ ಮರಗಳಿಂದ ಬೀಳೋದೇ ಇಲ್ವಂತೆ, ಅಷ್ಟು ಕ್ಲಾಸ್ ಅದು ಹಂಗಿರುತ್ತೆ. ಹಿಂಗೆ ಹಾಕೋರು ನೋಡಿ ಯಾವಾಗಲೂ ಕಚ್ಕೊಂಡೇ ಇರುತ್ತೆ ಮರಕ್ಕೆ. ನಮ್ಮ ಇಂಡಿಯಾಲೂ ಬೇಜಾನ್ ನೀಲಗಿರಿಗಳು ಅವೆ ಗುರು, ಎಂತಕ್ಕೆ ಅಲ್ಲಿ ಕಾಣಿಸ್ಕೊಳ್ಳಲ್ಲ ಇದು.
ಇದರ ನೇಟಿವ್ ಇಲ್ಲಿಗೆ ಆಸ್ಟ್ರೇಲಿಯಾದು.
ಅಯ್ಯೋ ಅಯ್ಯೋ, ಹೆಂಗೆ ಕಿತ್ಕೊಂಡು ತಿಂತಾಯ್ತು ನೋಡು. ಅದು ಇಷ್ಟು ಫಾಸ್ಟಾಗಿ ಓಡಾಡುತ್ತೆ ಅಂದ್ಕೊಂಡಿರಲಿಲ್ಲ. ಇಳಿತೈತೆ ಕೆಳಗಡೆ,
ಹಾಯ್, ಕ್ಯಾಮ್ರಾ ನೋಡ್ತು. ಹಾಯ್ ಚಿನ್ನು.
ಇಳಿತೈತೆ ಕೆಳಗಡೆ.
ಹಾ,
ಏಯ್ ಕುಂಡಿ ಕೆರ್ಕತೈತೆ
ಹತ್ರದಿಂದ ನೋಡ್ದೆ ಚಿನ್ನು, ಖುಷಿ ಆಯ್ತು ಚಿನ್ನು.
ಅಲ್ವಾ? ಮಚ್ಚ ಏನಂತ ಹೆಸರಿಡೋದು ನಿನಗೆ?
ರಾಕೇಶ,
ಗುಂಡ್ರಗೋಬಿ. ಆ್ಯಕ್ಚುಲಿ ನನಗೆ ಕೋಲಾ ಬೇರೆ ಅಂದರೆ ತುಂಬ ಇಷ್ಟ. ಓದಿದ್ದೆ ನಾನು, ಇದು ಆಸ್ಟ್ರೇಲಿಯಲ್ಲಿ ಸಿಗ್ತಾವಂತೆ, ಕೋಲ್ಡ್ ತಡ್ಕೊಳ್ಳುತ್ತಂತೆ ಸಖತ್ತಾಗಿ ಅಂತ. ಅವ್ರು ಇಷ್ಟು ಹತ್ರದಿಂದ ನೋಡಿ ಸಖತ್ ಖುಷಿ ಆಯಿತು ಮಾತ್ರ.
ಹೋದ ವರ್ಷನೋ ಅದ್ರ ಹೋದ ವರ್ಷನೋ ಬುಷ್ ಫೈರ್ ಆಗಿ ಸಿಕ್ಕಾಪಟ್ಟೆ ಕೋಲ ಬೇಸ್ ಸತ್ತೋಯ್ತು. That was a very bad impact actually. So ಇದನ್ನ ರಿಸರ್ವ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ನೋಡೋಕೆ ಸಿಗ್ತಾರೋದು ಪುಣ್ಯ ಅಂತ ಹೇಳ್ಕೊಬೇಕು ಆ್ಯಕ್ಚುಲಿ.
ಎಕ್ಸ್ಟಿಂಕ್ಟ್ ಆಗಕ್ಕೆ ಬಿಡ್ತಾ ಇಲ್ಲ ಇವ್ರು, ಇದನ್ನು ಪೋಷಿಸ್ತಾ ಇದಾರೆ ತಿರ್ಗಾ ಹೇಳಿದ್ರು.
ಹೌದು, 40 ಇದೆಯಂತೆ ಇಲ್ಲಿ.
ಎರಡೆರಡು ಕಾಣಿಸಿದ್ದಪ್ಪ ಅಂದರೆ ಯಾವುದೋ ಮರದ ಮೇಲೆ ಹತ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಾವ ಆಶಾ ಅಲ್ಲೆಲ್ಲ. ಆಶಾ ಅಲ್ಲೊಂದು ಮೇಲ್ಗಡೆ ಇದೆ ನೋಡ್ದ, ಬಡ್ಡಿ ಮಗಂದು ಅದಕ್ಕೆ ಕಾಣಲ್ಲ, ಹೈಟಲ್ಲಿ ಇರ್ತವೆ. ಈ ಚಿನ್ನು ಥೂ, ಪಿಚ್ಕೆ ಮೇಲೆ ಕೈ ಇಟ್ಬಿಟ್ಟೆ, ಪಿಚ್ಕೆ ಮಾಡೋಗೈತಿ ಇಲ್ಲಿ ಬಡ್ಡಿ ಮಗಂದು.
ಏ ಸುಮ್ಮನಿರಾ
ಬಡ್ಕತಾವಲ್ಲ ಎಲ್ಲಿ ಏನದು ಪಕ್ಷಿಗಳು?
ಚಿನ್ನು, ಚಿನ್ನು ನೋಡ್ ಚಿನ್ನು, ಇಲ್ಲಿ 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 ವೈಟ್ ಕಲರ್ ಪಕ್ಷಿ. ಹ್ಞೂ ಹಾ,
ಅದೇ ಆಶಾ, ನಿನ್ಗೆ ಇದೊಂದೇ ಅಲ್ಲ, ನಿನ್ಗೆ ಆಶೆಲೆ ಎಲ್ಲಿ ನೋಡಿದ್ರೆ ವೈಲ್ಡ್ ಪಕ್ಷಿಗಳು ಸಿಗ್ತವೆ. ಎಷ್ಟು ಕೋಲ ನೋಡಿದೆ.
ಆರು ನೋಡಿದ್ವಿ ಕೊಹಾಲಾನ. ಅದರಲ್ಲಿ ಒಂದು ಕೊಹಾಲ ತುಂಬಾ ಹತ್ರದಿಂದ ನೋಡಿದ್ವಿ, ಸಖತ್ ಖುಷಿ ಆಯ್ತು ಮಾತ್ರ. ಇನ್ನೊಂದು ಕೊಹಾಲ ಮೇಲ್ಗಡೆ ಹೋಗಿ ಮುದ್ರಕೊಂಡ್ ಮಲ್ಕೊಂಡ್ಬಿಟ್ಟಿತ್ತು.
ಆದ್ರೆ ಇವಾಗ ನಿಮ್ಗೆ ವೈಲ್ಡ್ ನೇಚರ್ ತೋರ್ಸಕ್ ಕರ್ಕೊಂಡು ಹೋಗ್ತೀವಿ ಬನ್ನಿ.
ಆಸ್ಟ್ರೇಲಿಯಾ ಏನಪ್ಪ ಫೇಮಸ್ ಅಂತ ಹೇಳಿದ್ರೆ ಈ ಥರ ವಿಯರ್ಡ್ ಸೈನ್ಸ್ಗಳಿಗೆ. ಇದೇನು ವಿಯರ್ಡ್ ಸೈನ್ಸ್ ಇಲ್ಲ, ಆದರೆ ಪಾಯ್ಸನಸ್ ಸ್ನೇಕ್ಸ್ ಇರುತ್ತೆ, ಕ್ರೊಕೊಡೈಲ್ ಇನ್ಫೆಕ್ಟೆಡ್ ವಾಟರ್ ಇರುತ್ತೆ, ಮತ್ತೆ ಜೆಲ್ಲಿ ಫಿಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಸೈನ್ಸ್ ಹಾಕಿರ್ತಾರೆ. ಈ ಬೀಚಲ್ಲಿ ರಿಪ್ ಕರೆಂಟ್ಸ್ ಇದೆಯಂತೆ, ಸ್ವಿಮ್ಮಿಂಗ್ ಅಡ್ವೈಸಬಲ್ ಇಲ್ಲ ಅಂತ ಹಾಕಿದ್ದಾರೆ.
ಯಾರು ನೋಡ್ಕೊಳಕ್ಕೂ ಇರಲ್ಲ, ಬಿದ್ದರೆ ನಿಮ್ಮ ಜವಾಬ್ದಾರಿ ನಿಮ್ಮ ಮೇಲೆ ದಬಾಕತ್ತೀರ ಅಂತ ಹಾಕೊಂಡವ್ರಷ್ಟೇ ಆ್ಯಕ್ಚುಲಿ ಆಸ್ಟ್ರೇಲಿಯಾ ಸಖತ್ ದೊಡ್ಡದು, ಇವ್ರ ಪಾಪ್ಯುಲೇಷನ್ನು ಕಮ್ಮಿ.
ಅಲ್ವಾ?
ಎಷ್ಟು ಕಡೆ ಅಂತ ಅವ್ರು ಪೊಲೀಸರು ಇಟ್ಬಿಟ್ಟು ಕಾಯ್ತಾರೆ ಹೇಳಿ, ಪೆಟ್ರೋಲಿಂಗ್ ಮಾಡ್ತಾರೆ. ಅದಕ್ಕೆ ಇಲ್ಲ, ನಮಗೆ ಸೇಫ್ಟಿ ನಾವು ನೋಡ್ಕೊಬೇಕಷ್ಟೇ ಇಲ್ಲೆಲ್ಲ. ಏನೋ ಇಷ್ಟಕ್ಕೆ ಸುಸ್ತಾಗೋಯ್ತು, ಗಾಳಿ ಹಿಂದಕ್ಕೆ ಎಳಿತೈತೆ.
ಎಂಥದ್ದು ಇಲ್ಲ, ಸುಮ್ಮನೆ ಡವ್ವು. ಹೆಂಗಿದೆ ಕರೆಂಟ್ಸು ಅಂದ್ರೆ ಮಾತ್ರ
ಸ್ವಿಮ್ಮಿಂಗ್ ಎಲ್ಲ ಹೊಡಿಯೋಕ್ಕಾಗಲ್ಲ ಇಲ್ಲಿ. ಸೂಪರ್ ಆಗಿದೆ ಗುರು ವ್ಯೂ.
ನೋಡ್ತಾ ನೋಡ್ತಾ ಆಗಾಗೈತೆ ಶಾನ್ ಪಿರುತಿ. Welcome to Australia. Super ಆಗಿದೆ ಮಾತ್ರ, ಬೀಚ್ ಮಾತ್ರ ಸಖತ್ತಾಗಿದೆ.
ಆದರೆ ಈ ಕರೆಂಟಲ್ಲಿ ಏನು ಬೀಚ್ ಹೊಡಿತಾರೆ? ಯಾರೋ ಒಬ್ಬ ಪಾಪ ಓಡಾಡ್ತಾವನೆ ಅಲ್ಲಿಂದ ಇಲ್ಲಿಗೆ.
ಇಲ್ಲ ಚಿನ್ನ, ಹೋಗ್ತಾರೆ ಕೆಳಗಡೆ ಹೋಗವ್ರೆ ಎಷ್ಟೊಂದ್ ಜನ.
ಅದೆಲ್ಲ ವ್ಯೂ ಪಾಯಿಂಟ್ಸ್ ನೋಡಿ, ಅವೆಲ್ಲ ವ್ಯೂ ಪಾಯಿಂಟು ಚೆನ್ನಾಗಿದೆ. ಸಮುದ್ರ ಅಲ್ವಾ, ನಾವು ಈ ಕಡೆಯಿಂದ ಹಿಂಗೆ ಎಗರ್ಬಿಟ್ರೆ ಆ ಕಡೆಗೆ ಹೋಗ್ಬಿಡ್ತೀವಿ ಅಂಟಾರ್ಟಿಕಾ.
ವಾಲಬಿ ವಾಲಬಿ ವಾಲಬಿ,
ಎಗರ್ತಾಯ್ತು ಎಗರ್ತಾಯ್ತು, ಹೋಯ್ತಾಯ್ತು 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 ಹೋಯ್ತು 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 ಹೋಯ್ತು. ಓ, ಎಗರ್ಕೊಂಡು ಆಟ.
ಹುಷಾರಾಗಿ ಹೋಗ್ಬೇಕಪ್ಪ ಇಲ್ಲಿ.
ಏನೇನೋ ಇದೆ ಚಿನ್ನು ವೈಲ್ಡ್ ಲೈಫ್ ಇಲ್ಲಿ. ಇಲ್ಲಿ ಇಲ್ಲಿ ಗೂಸ್ ಐತ್ ನೋಡು, ಗೂಸ ಸ್ವಾನ.
ಸ್ವಾನ್ ಸ್ವಾನ್. ಸೊ ಇಲ್ಲಿ ಸ್ವಲ್ಪ ಸೈನ್ ಬೋರ್ಡ್ನ ಸೀರಿಯಸ್ ಆಗಿ ತಗೊಬೇಕು ಕಿರಣ್.
ನಾವು ಆವಾಗಿಂದ ರೋಡಲ್ಲಿ ತುಂಬ ಪ್ರಾಣಿಗಳು ಸತ್ತೋಗಿರೋದು ನೋಡಿದ್ವಿ. ಈ ಥರ ಪ್ರಾಣಿ. ಅಚ್ಚಾ, ಏನಿ ಪ್ರಾಣಿ ಹೆಸರು?
ವಾಲಬೀಸ್
ವಾಲಾಬೀಸ್. ವಾಲಾಬೀಸ್ ಅಲ್ಲ ನೋಡಿ, ಇದು ವಾಲಾಬೀಸು ತುಂಬ ಸತ್ತೋಗಿದೆ, ಎಷ್ಟೊಂದು ಕಡೆ ಸತ್ತೋಗಿದೆ. ಇದ್ರದ್ದು ಕತ್ತೆ ಇಲ್ಲಪ್ಪ, ಕತ್ತೇನಾಗಿದೆಯೋ ಗೊತ್ತಿಲ್ಲ, ಎಷ್ಟೊಂದು ಕಡೆ ಸತ್ತೋಗಿದೆ ಈ ಥರ ವಾಲಾಬೀಸು. ಆಸ್ಟ್ರೇಲಿಯಾದಲ್ಲಿ ವೈಲ್ಡ್ ಅನಿಮಲ್ಸ್ ಕೋಆಲಾ ನೋಡೋಕೆ ಬಂದ್ವಿ. ಆದರೆ ಇದೇ ಮೇ 14ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಾರ್ಡನ್ಗೆ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಪಕ್ಷಿಗಳು ಗಿಲ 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 ಅಂತವೆ ಗುರು.
ಅಲ್ವಾ? ಈ ಕೆಳಗಡೆ ಇರೋ ನಂಬರ್ಗೆ ವಾಟ್ಸಪ್ ಇಲ್ಲ ಕಾಲ್ ಮಾಡಿ ನಿಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ಪ್ಯಾಕೇಜ್ ಎಷ್ಟಾಗುತ್ತೆ, ಫ್ಲೈಟ್ ಎಷ್ಟಾಗುತ್ತೆ ಅಂತೆಲ್ಲ ಅವರೆಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ.
ಜಾರ್ಡನಲ್ಲಿ ಏನಿದೆ ಅಂತ ಕೇಳ್ತೀರಾ? ಜಾರ್ಡನಲ್ಲಿ ವಿಶ್ವದ ಅದ್ಭುತ ಪೆಟ್ರಾ ಇದೆ, ಆಮೇಲೆ Mars on earth desert Wadi Rum ಇದೆ. ಇನ್ನೇನು ಯೋಚಿಸ್ತಾ ಇದ್ದೀರಾ? ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮವ್ರ ಜೊತೆ ಮಾತಾಡಿ. ಬನ್ನಿ ಎಲ್ಲರೂ ಮೇ 14ನೇ ತಾರೀಕು ಗ್ರೂಪ್ ಟೂರ್ಗೆ ಹೋಗ್ತಾ ಇರೋಣ ಜಾರ್ಡನ್ ಕಡೆ.
ಫುಲ್ ಮಳೆ ಬರ್ತಾ ಮಳೆ ಬರ್ತಾ
ಒಂದು ಕಿಡಿ ಹಾಕಿದ್ರೆ ಸಾಕು, ಮುಗ್ದೋಯ್ತಿಲ್ಲಿ, ಹತ್ಕೊಂಡು ಹೊರ್ದೋಯ್ತವೆ.
ಅಲ್ಲ ಪಾಪ ಅಲ್ಲಿ ವಾಲಬೀಸ್.
ಬಾರೋ ಮಚ್ಚ, ಏ ಎಗರ್ಕೊಂಡು ಹೊಲ್ಟೋಯ್ತು ಹಂಗೆ.
ಅಯ್ಯೋ ಸ್ಲೋ ಮಾ ಸ್ಲೋ.
ಸ್ವ್ಯಾನ್ಸಾ? ಸ್ವ್ಯಾನ್ ಗೂಸ್
ಒಳ್ಳೆ ಸೈಜ್ ಇದೆ ಅಲ್ಲ?
ಅಲ್ವಾ?
ಒಳ್ಳೆ ಸೈಜ್ ಇದಾವೆ.
ಸಖತ್ ಸೈಜ್ ಐತೆ. ಅಷ್ಟೇ ಅದ್ರ ಇದ್ರ ನೋಡಿ ಎಷ್ಟು ಕಲರ್ ಕಲರ್ ಐತೆ.
ಬೀಕಲ್ಲ, ಯೆಲ್ಲೋ ಕಲರ್ ಬೀಕು.
ಹಾ, ಹೋಗು ಅಣ್ಣ.
ವೈಲ್ಡ್ ಅಮ್ಮ, ವೈಲ್ಡ್ ಏನು ಮಾಡಕ್ಕಾಗಲ್ಲ, ಹೋಗೋತಕ್ಕ ಕಾಯ್ಬೇಕು.
ಏಯ್
ಓ, ರೆಡ್ ಕಲರ್ ಕಣ್ಣು, ಬೀಕು ಯೆಲ್ಲೋ ಕಲರು.
ಅಲ್ವಾ,
ಓಪನ್ ಫಾರೆಸ್ಟ್ ತರ ಇದು, open zoo, open forest.
ಗಾಳಿ ಡೋರ್ ಅಳ್ಳಾಡ್ತಾ ಇತ್ತು ಹಂಗೆ.
ಆಕ್ಚುಲಿ ಏನ್ ಗೊತ್ತಾ, ನಮ್ ಕಡೆ ಇದು ಕುರಿಗಳು ಹೆಂಗಿರ್ತಾವಲ್ಲ ಅಷ್ಟು ಆ ಥರ ಇದಾವೆ ವಾಲಬೀಸ್ ಇವು. ಡೇಂಜರಸ್ ಏನೋ ಗೊತ್ತಿಲ್ಲ, ಬಟ್ ಒಂದ್ ಸೆಕೆಂಡ್ ವೈಲ್ಡ್ ಅಲ್ವಾ ಇದು, ಏನೇ ಆಗ್ಲಿ. ನೋಡ್ತಾ ಇದ್ದೆ, ಕ್ಯೂರಿಯಸ್ ಆಗಿ ನೋಡ್ತಾ ಇದೆ ನೋಡಿ, ಹಂಗೆ ಸ್ಟನ್ ಆಗ್ಬಿಟ್ಟಿದ್ದೇವೆ ನಿಂತ್ಕೊಂಡು. ಬನ್ನಿ ಬನ್ನಿ ಮುಂದೆ ಹೋಗ್ತಾ ಇರೋಣ, ಓಷನ್ ರೋಡಲ್ಲಿ ಡ್ರೈವ್ ಮಾಡ್ಕೊಂಡು.
ಸಖತ್ ಮಜಾ ಇದೆ ಆ್ಯಕ್ಚುಲಿ. ನಾನು ಅನ್ಕೊಂಡಿರ್ಲಿಲ್ಲ ಈ ಥರ ವೈಲ್ಡ್ ಅನಿಮಲ್ಸ್ ಕಾಣಿಸುತ್ತೆ ಅಂತ. ಹೇಳಿದ್ರು ಆಸ್ಟ್ರೇಲಿಯಲ್ಲಿ ಈ ಥರ ಕಾಣಿಸ್ತವೆ ಅಂತ, ಆದರೆ ಇವಾಗ ನೋಡ್ತಾ ಇದ್ದೀನಿ, ಅದು ಬಗ್ಗಿ ಬಗ್ಗಿ ನೋಡ್ತಾ ಇತ್ತು ನಮ್ಮನ್ನೇ, ಏನು ಮಾಡ್ತಾರೆ ಇವರು ಅಂತ.
ಕ್ಯೂರಿಯಸ್ ಆಗಿದೆ ಅಲ್ಲ ಮಾತ್ರ.
ಹಾಂ, 4-5 ಐತೆ.
ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಏನೇನೋ ಪ್ರಾಣಿಗಳು ಕಾಣಿಸ್ತಾ ಇದೆ. ಅಲ್ಲಿ ಪಾಸಮ್ಮ ಏನೋ ಹೆಸರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಇರಿ ನಾನು ಗೂಗಲ್ ಮಾಡಿ ಹೇಳ್ತೀನಿ. ಬಟ್ ಮುಳ್ಳ ಇಲ್ಲಿ ಇಲ್ಲಿದೆ ನೋಡಿ, ಕ್ಯಾಮಫ್ಲಾಜ್ ಆಗೋಯ್ತು ಕಿರಣ.
ಅದು ಎಲ್ಲೈತು? ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆ, ಮುಳ್ಳು ಮುಳ್ಳು ಫುಲ್ಲು.
ಹಾ, ಮುಳ್ಳಲ್ವಾ, ಹಂಗೆ
ಹಾಂ, ಯಾರಿಗಾರ ಗೊತ್ತಿರೋ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಯಾವ ಪ್ರಾಣಿ ಅದು ಅಂತ.
ಹಂಗೆ ಕ್ಯಾಮಫ್ಲಾಜ್ ಆಗೋಯ್ತು ನೋಡ್ದ ಅದು, ಆ ಬುಷ್ ಥರನೇ.
ಹಾಂ, ಆಸ್ಟ್ರೇಲಿಯಾಲಿ ವೈಲ್ಡ್ ಅನಿಮಲ್ಸ್ ಹಿಂಗೆಲ್ಲ ಕಾಣಿಸುತ್ತೆ ಅಂತ ಅನ್ಕೊಂಡಿರಲಿಲ್ಲ ಗುರು ನಾನು. ಬಿಟ್ಬಿಟ್ಟವೆ, ಎಗುರ್ಗಿರ್ಬಿಡು ಚಿನ್ನ ಕಾರ್ ಒಳಗಡೆ ಅಟ್ಯಾಕ್ ಮಾಡೋಕ್ಕೆ.
ಕರ್ಕೊಂಡೋಗ್ಬೇಡ ಕರ್ಕೊಂಡೋಗ್ಬೇಡ ಹಂಗೆ ಒಂದು.
ಎಷ್ಟಿದೆ ನೋಡು. ಓ ಮಚ್ಚ, ಹಲೋ.
ಒಳ್ಳೆ ಸೈಜ್ ಇದೆ ಕಿರಣ.
ಹಾಂ, ಪಿರಮಿಡ್ ರಾಕ್ ಪಾಯಿಂಟಿಗೆ ಬಂದಿದ್ದೀವಿ. ಇದ್ರ ಇಂಪಾರ್ಟೆನ್ಸ್ ಏನು ಗೊತ್ತಾ? ಇಲ್ಲಿ ವೇಲ್ಸು, ಹಂಪ್ಬ್ಯಾಕ್ ವೇಲ್ಸ್ ಎಲ್ಲ ಬೇರೆ ಕಡೆಯಿಂದ ಇಲ್ಲಿಗೆ ಮೈಗ್ರೇಟ್ ಆಗಿ ಬರ್ತಾವಂತೆ. ಇಲ್ಲಿ ಕೂತ್ಕೊಂಡು ಒಂದು ಅರ್ಧ ಅವರ್ ಕಾಯ್ದರೆ ವೇಲ್ಸ್ ಕಾಣಿಸ್ಬೋದು ಅಂತ ಹೇಳಿದ್ದಾರೆ. ವೈಲ್ಡ್ ವೇಲ್ಸು ಶೋರ್ಸ್ ಹತ್ರನೇ ಇರುತ್ತಂತೆ. ಬನ್ನಿ ಹೋಗಿ ನೋಡೋಣ ವೇಲ್ಸ್ ಕಾಣಿಸುತ್ತಾ ಅಂತ.
ಕಿರಣ್, ಪೆಟ್ ವೇಲ್ಸ್ ಎಕ್ಸ್ಪ್ಲೈನ್ ಮಾಡು, ವೈಲ್ಡ್ ವೇಲ್ಸ್ ಅಂತಲ್ಲ.
ಹಾಂ, ವೈಲ್ಡ್ ವೇಲ್ಸ್, ವೇಲ್ಸ್ ವೇಲ್ಸ್ ಅಷ್ಟೇ, ಪೆಟ್ ವೇಲ್ಸ್ ಅಲ್ಲ, ವೇಲ್ಸ್ ಇರ್ತವೆ. ನೋಡೋಣ ಅಲ್ಲೋಗಿ ಕಾಯಿಸ್ ಓರ್ಕಾಸು ಇರ್ತಾವ, ನೋಡೋಣ ಕಾಣಿಸುತ್ತಂತ.
ಓರ್ಕಾಸು ಇರ್ತಂತೆ ಇಲ್ಲಿ.
ಕಾಣಿಸಿದ್ರೆ ನಮ್ಮ ಲಕ್ಕು. ಅಷ್ಟೇ. ಇಲ್ಲಿ ಏನು ಗೊತ್ತಾ, ನೀನು ಎಲ್ಲೇ ಹೋದ್ರು ನೋ ಡಾಗ್ಸ್ ಅಂತ ಹಾಕೋರು, ಏಂತಕ್ಕೆ ಅಂತ ಗೊತ್ತಿಲ್ಲ.
ಬಿಯರ್ಡ್ ಗೊತ್ತಿಲ್ಲಪ್ಪ ನನಗೆಂತ ಗೊತ್ತಿಲ್ಲ.
ಏನೋ ನಾಯಿಗಳು ಬಂದೇನೋ ಕಿತಾಪತಿ ಮಾಡಿರ್ತೇವೆ ಇಲ್ಲ, ಅದಕ್ಕೆ
ಓ, ಕ್ಯಾಂಗ್ರೂಸ್ ವಾಲೆಬಿಸ್ಗೆ ಆಗಲ್ವಲ್ಲ, ಅದಕ್ಕೆ ಅನ್ಸುತ್ತಲ್ಲ ಕಿರಣ,
ಮೋಸ್ಟ್ಲಿ ಅಟ್ಯಾಕ್ ಮಾಡ್ತವೆ. ಕ್ಯಾಂಗ್ರೂಸ್ ಅಟ್ಯಾಕ್ ಮಾಡ್ಬೋದು, ಅವೆಲ್ಲ ಅಟ್ಯಾಕ್ ಮಾಡ್ಬೋದು ನಾಯಿಗಳ್ನ, ಅದಕ್ಕೆ. ಅಷ್ಟೇ. ಏನು ಗೊತ್ತಾ, ನಡ್ಕೊಂಡು ಹೋದ್ರೆ ಹಂಗೆ ನಡ್ಕೊಂಡು ಹೋಗ್ತಾ ಇರ್ಬೋದು ಇಲ್ಲಿ. ಅದು ಎಲ್ಲಿ ಹಾವುಗಳು ಯಾವ ಕ್ಯಾಂಗ್ರೂಗಳು ಬಂದು ಎಲ್ಲಿ ಅಟ್ಯಾಕ್ ಮಾಡ್ತಾವೋ ಗೊತ್ತಿಲ್ಲ. ಅಲ್ಲಿ ನೋಡಿದ್ರೆ ಹಾವು ಪೊರೆ ಬೇರೆ ನೋಡ್ಕೊಂಡ್ ಬಂದಿದ್ದೀನಿ ನಾನು. ಅಲ್ಲಿ ಡಕ್ ಡಕ್ ಅಂತ ಇತ್ತು. ನಾನು ಇವಾಗ ಈ ಥರ ಪಾತ್ಗಳು ಬಿಟ್ಟು ಹೊರಗಡೆ ಹೋಗೋಕೆ ಹೆದ್ರಿಕೆ.
ಟ್ರಾಮಾ ಬಂದ್ಬಿಡ್ತಾ.
ಹಾಂ, ಟ್ರಾಮಾ ಬಂದ್ಬಿಡ್ತು, ಹಾವುಗಳಿಗೂ ಬಂದ್ಬಿಡ್ತಾವೆ. ಏನು ಅಲ್ಲಿ ಇಕ್ಕಿದ ತಕ್ಷಣ ಫಸ್ಟ್ ಟೈಮೇ ಪೊರೆ ನೋಡ್ಬಿಡೋದು, ಹಾವಿನ ಪೊರೆ, ಹೆದ್ರಿಕೆ ಆಗೋಯ್ತು.
ಇದು ಯಾವ ಓಷನ್ ಕಿರಣ?
ಇದು
ತಮಸ್ಸು ಸಮಥಿಂಗ್ ಏನೋ ಓದ್ದೆ, ಗೊತ್ತಾಗ್ಲಿಲ್ಲ.
ಸದರ್ನ್ ಓಷನು, ಇಂಡಿಯನ್ ಓಷನ್, 3 ಓಷನ್ ಕವರ್ ಆಗಿದೆ ಆಸ್ಟ್ರೇಲಿಯಾಗೆ.
ಹೌದು ಹೌದು.
ಹೆವಿ ಗಾಳಿ, ಎಷ್ಟು ಕೇಳಿಸ್ತದೆ ಗೊತ್ತಿಲ್ಲ ವಾಲ್ಯೂಮು. ಓ, ಅದೇ ಪಿರಮಿಡ್ ಲುಕ್ಔಟ್ ಪಾಯಿಂಟ್ ಚಿನ್ನೋ, ಪಿರಮಿಡ್ ಥರ ಐತೆ ನೋಡು.
ಹಾ ಹಾ,
ಅಲ್ಲಿ ಬಂದು ವೇಲ್ ಮಲ್ಕತ್ತವೇನೋ ಗೊತ್ತಿಲ್ಲ.
ಏನ್ ಗಾಳಿ ಇದೆ ಕಿರಣ್.
ಅಲ್ಲ, ಹೆವಿ ಗಾಳಿ ಇದೆ. ಒಂದು ವೇಲು ಕಾಣಿಸ್ತೀವಲ್ಲ ಚಿನ್ನು, ವೇಲು ಆಗುತ್ತೆ ಅಂತ ಕಾಣಿಸಿದ್ವಿ, ಒಂದು ಕಾಣಿಸ್ತಲ್ಲ. ಆಸ್ಟ್ರೇಲಿಯಾ ವೈಲ್ಡ್ ಅಂತ ಗೊತ್ತು ನನಗೆ, ಆದರೆ ವೇಲ್ಗಳೆಲ್ಲ ಕಾಣಿಸುತ್ತೆ ಅಂದ್ಕೊಂಡೆ ನಾನು, ಎಲ್ಲೂ ಕಾಣಿಸ್ತಾ ಇಲ್ಲ ಅಲ್ಲ.
ಎಷ್ಟು ರಫ್ ಇದೆ ಸೀ ನೋಡು, ಸಿಕ್ಕಾಪಟ್ಟೆ ರಫ್ ಇದೆ ಸೀ ಮಾತ್ರ.
ಆಸ್ಟ್ರೇಲಿಯಾ ಅದಕ್ಕೆ ಸ್ವಿಮ್ಮಿಂಗ್ ಹೊಡಿಯೋಕ್ಕಾಗಲ್ಲಮ್ಮ.
ಇದೇ ಅನ್ಸುತ್ತೆ ಪಿರಮಿಡ್ ಲುಕ್ಔಟ್ ಪಾಯಿಂಟ್. ಏ ಸಖತ್ ಗಾಳಿ ಚಿನ್ನು, ಏನೊಂದು ಗಾಳಿ, ಒಂದು 45-50 ಕಿಲೋಮೀಟರ್ ಪರ್ ಅವರಲ್ಲಿ ಬೀಳಿಸ್ತಾ ಇದೆ.
ಯಪ್ಪ ಚಿಲ್ ಬೇರೆ ಕಿರಣ ಅದು ಕೂಡ.
ಬಿಸಿಲಿದೆ, ಗಾಳಿನೂ ಇದೆ, ನಿಂತ್ಕೊಳಕ್ಕಾಯ್ತಲ್ಲ. ವೇನು ಬೇಡ ಏನು ಬೇಡ, ಪಿಣ್ಕೊಂಬಿಟ್ಟಿರ್ತವೆ ಏಳುಗಡೆ. ಏ ವೆಲಬಿ, ಏಯ್ ಏನು ನೋಡ್ತಾ ಇಲ್ಲ ಅದು. ಓಯ್ ವೆಲಬಿ ಚಿನ್ನು, ಅದು ಕೆಳಗಡೆ ಬಕ್ಕೊಂಡು ಏನೋ ತಿಂತೈತೆ ಚಿನ್ನು, ಏನು ತಿಂತೈತೆ ಅಂತ ಗೊತ್ತಿಲ್ಲ. ಅಶ ಮಾತಾಡ್ಸ್ ನೋಡೋಣ, ಹತ್ರ ಹೋಗಿ. ಇಲ್ಲೇ ಇದೆ, ಮಾತಾಡ್ಸ ಅಶ. ನಿಂಗೆ ದಮ್ಮಿದ್ರೆ ಹೋಗಿ ಮಾತಾಡ್ಸ ಅಶ.
ಕಿರಣ ಬಿಡಲ್ಲ ಗುರು, ನನ್ನ ಮಾತಾಡ್ಸ್ಬೇಕಂತೆ ಗುರು. ವಾಲ ಬೀಸ್ನ ಗೊತ್ತಿಲ್ಲ, ಏನ್ ಮಾತಾಡ್ಸೋದು ಗೊತ್ತಿಲ್ಲ ಇದನ್ನ. ಓ ಏ ನಂಗೆ ಭಯ ಆಗ್ತದೆ, ಓಡ್ಗಿರ್ ಬಂದ್ಬಿಟ್ರ ಆಮೇಲೆ.
ಇಲ್ಲ ಪಾಪ ಚಿನ್ನು, ಅದು ಅಷ್ಟೊತ್ತಿಂದ ಇದೆ, ಎಲ್ಲರೂ ನಿನ್ಗೆ ಹಿಂಸೆ ಕೊಡ್ತಾ ಅದು.
ಹಾಯ್
ಆಶಾ ವ್ಯಾಲೆಬಿನ ಮಾತಾಡ್ಸ್ತೀನಿ ಅಂತ ಹೋದ್ಲು, ಮಾತಾಡ್ಸ್ತೀನು.
ಹಾಯ್ ಕಿರಣ, ಇದು ಬಾಲ ಎಷ್ಟು ಉದ್ದ ಇದೆ ಗೊತ್ತಾ ಅದ್ರದ್ದು?
ಹಾಂ, ಏನು ನಿನ್ನೆ ನೋಡ್ತಾ ಐತೆ.
ಹ್ಞೂ ಅಟ್ಯಾಕ್ ಮಾಡೋ ಥರ ನೋಡ್ತಾ ಇದೆ ಕಿರಣ.
ಏ ಪಾಪ ಚಿಚಿನಿ, ಎಷ್ಟು ಮುದ್ದು ಮುದ್ದಾಗೈತೆ, ಅಟ್ಯಾಕ್ ಮಾಡುತ್ತಂತೆ. ಇದು ಕ್ಯಾಂಗ್ರೂನು ಅಲ್ಲ ಏನೂ ಅಲ್ಲ, ಕ್ಯಾಂಗ್ರೂದು ಫ್ಯಾಮಿಲಿ ಇದು.
ಗಾಳಿಗೆ ಅಲ್ಲಾಡ್ತೈತೆ ಪಾಪ ಅದು.
ಚಿನ್ನು ರಾಕೇಶನಾ?
ಹಾಯ್ ರಾಕೇಶ, ಹಾಯ್ ರಾಕೇಶ, ಹಾಯ್. ಏ ತಗೊಳ ಸಿಸಿಯ, ಬಾಲ ಎಷ್ಟು ಉದ್ದ ಇದೆ ನಿಂದು
ಬಾ ಚಿನ್ನು, ಹೋಲಿ ತಿನ್ಕೊಂಡು ಮಜಾ ಮಾಡಲಿ. ತಿನ್ನಪ್ಪ ನೀನು ಕಂದ,
ಪಾಪ. ಬಾಯ್ ಪಾ, ಬಾಯ್ ಚಿನ್ನಿ, ಬಾಯ್ ಬಾಯ್. ಸೋ ಕ್ಯೂಟ್, ಹುಷಾರು, ಒಡ್ಕೊಂಡು ಹೋಗ್ಬಿಡ್ತಾರ ಆಮೇಲೆ.
ತಿನ್ನಪ್ಪ ಕಂದ. ಏಯ್ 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 ಚಿನ್ನು ಬಾ ಚಿನ್ನು. ಹೆದ್ರಿಕೊಂಡು ಓಡ್ ಬಂದ್ಬಿಟ್ಲು.
ಯಾಕ್ ಬೇಕು ಗುರು, ಫಸ್ಟೇ ವೈಲ್ಡು.
ಹೆದ್ರಿಕೊಂಡು ಓಡ್ ಬಂದ್ಬಿಟ್ಲು ಆಶಾ, ಇಲ್ಲೇ ಐತೆ. ಹಾಂ ಬೇಡ ಗುರು.
ಇಲ್ಲಿ ನೀನು ಹೇಳಿ ಹೆಂಗೆ? ಆಹಾ ಏ ನಮ್ಗೆ ನಿಜ ಇದ್ರ ಬಗ್ಗೆ ಗೊತ್ತಿಲ್ಲ, ಈ ಸ್ಪೀಸೀಸ್ ಬಗ್ಗೆ ಅಷ್ಟು ಗೊತ್ತಿಲ್ಲ, ಡೇಂಜರ್ ಏನು ಅಂತ.
ನೋಡೋಕ್ ಚಿನ್ನು, ನಿನಗೆ ದಮ್ಮಿದ್ರೆ ಇಳಿಯೋಕ್ ಚಿನ್ನು. ಮಾತಾಡ್ಸ್ಕೊಂಬತ್ತಾಳಂತೆ, ನೋಡೋಣ ಏನು ಮಾಡುತ್ತೆ ಅಂತ. ಏನು ಮಾಡಲ್ಲ ಚಿನ್ನು ಪಾಪ.
ಕಿರಣ್ ಮೂತಿ ಹೆಂಗಿದೆ ಗೊತ್ತಾ ಕಿರಣ್ ಇದ್ರದ್ದು?
ಹಾಂ
ಇಲಿ ಮರಿ ತರ ಇದೆ ಕಿರಣ, ಬಾಡಿ Kangaroo ತರ ಇದೆ, ಮೂತಿ ಇಲಿ ಮರಿ ತರ ಇದೆ.
ಹೌದಾ? ಹಾಂ
ಯಾರಿಗಾರು ಇದ್ರ ಬಗ್ಗೆ ಗೊತ್ತಿರೋ ಸ್ಪೀಸಸ್ ಬಗ್ಗೆ ತಿಳ್ಕೊಂಡಂಗೆ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಇದ್ರ ಡಯಟ್ ಏನು,
ಚಿನ್ನು ಏನಿಲ್ಲ, ಅದು ಗ್ರಾಸ್ ತಿಂತದ ಅಷ್ಟೇ, ಅದು ಇನ್ನೇನು ತಿನ್ನಲ್ಲ.
ಮೂತಿ ಮಾತ್ರ ಕ್ಯೂಟ್ ಆಗಿದೆ ಮಾತ್ರ ಅಲ್ವೇನಾ?
ಎಗ್ರಿಗೆ ಒದ್ಗಿದ್ಬಿಡೋದು ಚಿನ್ನು.
ಹ್ಞೂ ಸ್ಟ್ರಾಂಗ್ ಇರುತ್ತೆ ಅದ್ರ ಅದು ಬ್ಯಾಕ್ ಲೆಗ್ಸು.
ಹಾಂ ಪಾಪ ತಲೆನೇ ಕೆಡ್ಸ್ಕೊತಲ್ಲ, ನಾನು ಊಟ ತಿಂತೀನಿ ಅಂತ ತಿಂತಾ ಐತೆ. ಹಟ್ಟಿಸ್ಕೊಂಡು ಇಟ್ಸ್ಕೊಂಡ್ ಬಂದ್ಬಿಟ್ಟದ ಚಿನ್ನು ಪಾಪ, ಏನೂ ಮಾಡ್ತಾಯಿಲ್ಲ, ಹೆಂಗೆ ನಿಂತ್ಕೊಂಡಿದೆ ನೋಡಿ ಸೈಲೆಂಟಾಗಿ.
ಆ್ಯಕ್ಚುಲಿ ಚಳಿ ಅಲ್ಲ ಕಿರಣ್, ಇದು ಅಡಾಪ್ಟ್ ಆಗಿರುತ್ತೆ, ಅದಕ್ಕೆ ಏನೂ ಚಳಿ ಆಗಿರಲ್ಲ, ನಮಗೆ ಚಳಿ ಆಗ್ತಿದೆ ಅಷ್ಟೇ.
ಹಾಂ ಅಲ್ವಾ
ಅದು ಫರ್ ನೋಡಿ ಎಷ್ಟು ತಿಕ್ಕಾಗಿದೆ ಫರ್ರು.
ಶಿಷ್ಯ?
ಏ ಇರೋ ಇರೋ ಪೋಚ್ ತೆಗೆದು ತೋರಿಸ್ತಾ ಇದೆ ಏನು
ಹ್ಞೂ ತೆಗೆದು ತೋರಿಸ್ತಾ ಇತ್ತು ನಿನಗೆ ಪೌಚ್ನ.
ಮಮ್ಮಿ.
ಹತ್ರ ಒಂದು ಸ್ಟೆಪ್ ಇದ್ಕೆ ಆಶೆ ಎದ್ರಕೊ ಓಡು, ಎದ್ರಕೊಂಡು ವಾಟ ಆಶಾ ಪಾಪ ಕ್ರಾಸ್ ಮಾಡ್ತಾ ಇದ್ದ ಅತ್ಪಾಡಿಗೆ. ಅದು ಎಷ್ಟು ನಿಧಾನ ಕ್ರಾಸ್ ಮಾಡ್ತಾ ಇದ್ ನೋಡು.
ಏ ಆ್ಯಕ್ಚುಲಿ ಎದ್ರುಕೋತಾ ಇದೆ ಅನ್ಸುತ್ತೆ ಕಿರಣ, ಎದ್ರುಕೋತಾ ಇದೆ.
ದೂರ ಹೋಗೋಣ.
ಹಾಂ ಕಿರಣ, ಪೌಚ್ ಕೂಡ ಏನೋ ಇತ್ತು ಕಿರಣ, ಏನೋ ಗೊತ್ತಿಲ್ಲ.
ಏನು ಹೌದಾ, ಮಗು ಇತ್ತಾ? ಹೋಯ್ತು ಅತ್ಪಾಡಿಗೆ ಹೊರಟೋಯ್ತು. ಯಾಕೆ ಡಿಸ್ಟರ್ಬ್ ಮಾಡೋದು?
ಬಾಯ್ ಪಾ, ಬಾಯ್ ಚಿನ್ನಿ, ಬಾಯ್ ಬಾಯ್.
ಬಾಯ್ ಬಾಯ್ ಶಿಷ್ಯ.
ಅಲ್ಲಿ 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 ನಿಧಾನ ಮಾಡು, ನಿಧಾನ ಮಾಡು, ಪಾಪ ಹೋಗ್ಲಿ.
ನಿಧಾನಕ್ಕೆ ಹೋಯ್ತಾ ಇತ್ತು ಚಿನ್ನದು. ಯಾಕಷ್ಟು ನಿಧಾನಕ್ಕೆ ಹೋಯ್ತಾ ಇತ್ತು ಅದು? ವಯಸ್ಸಾಗಿರ್ಬೇಕು. ಏಯ್ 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 ಏಯ್.
First time
Australian wild life. One of the most exciting part of the ವಿಡಿಯೋಗೆ ಬಂದಿದ್ದೀವಿ. ಏನು ಗೊತ್ತಾ, ಅದು ಪೆಂಗ್ವಿನ್ ಪೆರೇಡ್ ಅಂತಾರೆ. ಯಾಕಂದರೆ ಪೆಂಗ್ವಿನ್ ನೋಡೋಕೆ ಹೋಗ್ತಾ ಇದೀವಿ ನಾವು. ಅಂಟಾರ್ಟಿಕಲ್ಲಿ ಮಾತ್ರ ಕ್ಲೋಸ್ ಅಪ್ ಪೆಂಗ್ವಿನ್ಸ್ ನೋಡೋಕೆ ಸಾಧ್ಯ. ಅದು ಬಿಟ್ಟು ಇನ್ನೆಲ್ಲ ಕಡೆ ವೈಲ್ಡ್ ಪೆಂಗ್ವಿನ್ಸು ಮತ್ತು ಕ್ಲಿಫ್ ಸೈಡ್ಸಲ್ಲಿ ಇರ್ತವೆ. ಕ್ಲೋಸಾಗಿ ನೋಡೋಕೆ ತುಂಬ ಕಷ್ಟ ಝೂಗಳು ಬಿಟ್ಟರೆ. ಆದರೆ ಇವಾಗ ನಾವು ಇಲ್ಲಿ ಆಸ್ಟ್ರೇಲಿಯಾದಲ್ಲಿ ಕ್ಲೋಸ್ ಅಪ್ಪಲ್ಲಿ ಪೆಂಗ್ವಿನ್ ನೋಡ್ತೀವಿ. ಬನ್ನಿ ಹೋಗಿ ನೋಡೋಣ. ಪೆಂಗ್ವಿನ್ ಪೆರೇಡ್ ಅಂತಾರೆ ಅದನ್ನು. ಏನಾಶ ಇದು? ಪೆಂಗ್ವಿನ್ಸ್ ಅರೈವಾ.
ದಿನ ಎಷ್ಟೆಷ್ಟು ಪೆಂಗ್ವಿನ್ಸ್ ಬರುತ್ತೆ ಅಂತ ಹಾಕಿದ್ದಾರೆ. ನಿನ್ನೆ ರಾತ್ರಿ 794 ಪೆಂಗ್ವಿನ್ಸ್ ಬಂದಿತ್ತಂತೆ. ಟೈಮ್ ಅರೈವ್ಡ್ ಕಿರಣ 7:57 PMಗೆ ನಿನ್ನೆ.
ಇವತ್ತು ಎಕ್ಸ್ಪೆಕ್ಟೆಡ್ 8 ಗಂಟೆ.
ಓ 6 ಗಂಟೆ ಏನೋ, ಎಕ್ಸಾಕ್ಟಾಗಿ 6 ಗಂಟೆ.
ಇವಾಗ ಎಷ್ಟು ಟೈಮು? 6 ಗಂಟೆನಾ? ಅಯ್ಯೋ, ಇನ್ನೂ 2 ಅವರ್ ಕಾಯ್ಬೇಕು ಹಂಗಂದ್ರೆ. ನಮ್ಮ ಟಿಕೆಟ್ ಇರೋದು 6:45ಗೆ.
ಅದೇ ಪರವಾಗಿಲ್ಲ, ಅವಾಗ ಕೂತ್ಕೊಬೋದು ಆರಾಮಾಗಿ.
ಹೌದಾ? ಓಕೆ.
ಕತ್ಲಾಗ ಲೇಟ್ ಅಲ್ವಾ ಕಿರಣ, ಅದಕ್ಕೋಸ್ಕರ ಲೇಟಾಗಿ ಬರ್ತವೆ. ಅವಕ್ಕೂ ಡೇ ಲಾಂಗ್ ಇರುತ್ತೆ.
ನಾನು ಪೆಂಗ್ವಿನ್ ಬರ್ತವೆ ಸುಮ್ಮನೆ ನೋಡ್ಕೊಂಡು ಹೋಗೋದು ಅಂದ್ಕೊಂಡಿದ್ದೆ. ಅವು ಬರೋವರೆಗೂ ಕಾಯ್ಕೊಂಡು ಕೂತ್ಕೊಬೇಕಂತೆ ನಾವೀಗ.
ಆಬ್ವಿಯಸ್ಲಿ ವೈಲ್ಡ್ ಪೆಂಗ್ವಿನ್ಸ್ ಅಲ್ವಾ, ಝೂ ಅಲ್ಲಾದ್ರೆ ನೋಡ್ಕೊಂಡ್ ಬರ್ಬೇಕಾಯ್ತು. ನೀನು ಝೂ ಬಿಟ್ಟು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಲ್ವಾ? ಅದು ನ್ಯಾಚುರಲ್ ಹ್ಯಾಬಿಟೇಟ್ ನೋಡೋಕೆ ಬಂದಿದ್ದೀವಿ. ಅವು ಬರೋ ತನಕ ನಾವು ಕಾಯಲೇಬೇಕು.
ಆಶಾ, ಎಲ್ಲ ಪ್ರಾಣಿನೂ ನೋಡಿದ್ವಾ?
ಓಕೆ ಅಣ್ಣ, ಎಲ್ಲ ಪ್ರಾಣಿ ನೋಡಿದ್ವಿ ಆಲ್ಮೋಸ್ಟು.
ಓ, ಫಸ್ಟ್ ಒನ್ ಇದು ಏನಿದು?
ವಾಲಬಿ, ವಾಲಬಿ,
ಅಲಬಿ. ಇವಾಗ ತಾನೇ ಮಾತಾಡ್ಸ್ಕೊಂಬಂದ್ವಲ್ಲ ಇದನ್ನ.
ಹಾಂ ಸ್ವ್ಯಾಂಪ್ ವಾಲಬಿ ಅದು.
ಓ, ಇದು ಪಾಸಮ್ ಅಂತಾರೆ ಅದನ್ನ, ಮುಳ್ಳಂದಿ ಥರ ಐತೆ.
ಪಾಸಮ್.
ಅದನ್ನು ನೋಡ್ಕೊಂಬಂದ್ವಿ.
ಹಾಂ ಹೆಸರು ಗೊತ್ತಾಗ್ಲಿಲ್ಲ ನಮ್ಗೆ ಅವಾಗಲೇ.
ಏ, ಅದನ್ನು ನೋಡಲಿಲ್ಲ, ಅದನ್ನು ನೋಡಲಿಲ್ಲ. ಅದು ನೋಡಿದ್ವಲ್ಲ ಕೋಹಲ, ಅದೇ ಥರ ಮಾಡೋರು ಆಶಾ.
ಆ್ಯಕ್ಚುಲಿ ಅದು ನೋಡಿದ್ರೆ ನಮ್ಗೆ ಗೊತ್ತಾಗಲ್ಲ, ಅದು ಫುಲ್ ಕ್ಯಾಮಫ್ಲಾಜ್ ಆಗಿರುತ್ತೆ ಅನ್ಸುತ್ತೆ ಕಿರಣ
ಆಲ್ಮೋಸ್ಟ್ ಎಲ್ಲ ನೋಡಿದೀವಿ ಆಶಾ ನಾವು.
ಅಲ್ವಾ? ಇದು ಲಿಟಲ್ ಪೆಂಗ್ವಿನ್ಸ್ ಅಂತಾರೆ ಇದನ್ನ. ಇಷ್ಟೇ ಇರ್ತದೆ ಸೈಜ್ಗಳಿವು ಲಿಟಲ್ ಪೆಂಗ್ವಿನ್ಸ್ ಅಂತ ಬ್ರೀಡ್ ಇದು. ಆದರೆ ಮರಿ ಪೆಂಗ್ವಿನ್ಸ್ ಎಲ್ಲ ಇರೋದೇ ಇಷ್ಟು ಸೈಜ್ ಇದು.
ಆಶಾ, ಕತ್ಲಾಗ್ಬಿಟ್ಟಿರಲ್ವ 8 ಗಂಟೆಗೆ?
ಅದು ಕತ್ಲೆ ಟೈಮಲ್ಲೇ ಬರೋದು.
ಓ, ಎಲ್ಲ ಹುಡ್ಕೊಂಡು ಹೋಗಿರ್ತವೆ, ಬರ್ತವೆ.
ಊಟ ಎಲ್ಲ ಮುಗಿಸ್ಕೊಂಡು ಬರ್ತಾವ ಮನೆ ಕಡೆಗೆ. ಏ
ಆಶಾ, ಫಾಕ್ಸ್ ನೋಡಿದ್ದು? ಓ, ಪೆಂಗ್ವಿನ್ ತಿಂತವ ಆಶಾ ಇದು.
ಪ್ರಿಡೇಟರ ಇದು.
ಹಾಂ, ರೆಡ್ ಫಾಕ್ಸ್ ಅಂತೆ. ಟೈಮ್ ಈಗ ಎಕ್ಸಾಕ್ಟ್ಲಿ 6:30. ಇವಾಗ ಟೈಮ್ ಚೇಂಜ್ ಆಯಿತು, 8:15ಕ್ಕೆ ಬರ್ತಾವಂತೆ ಪೆಂಗ್ವಿನ್ಗಳೆಲ್ಲ. ಸೊ ಕತ್ಲಾದ್ಮೇಲೆ ಬರ್ತವೆ.
ಫೋನ್ ಮಾಡಿದ್ವಂತೆ ಅವು, ಇಲ್ಲ ಇನ್ನೂ ಊಟ ಹುಡುಕ್ತಾ ಇದ್ದೀವಿ, ಇನ್ನೂ ಕತ್ಲಾಗಲ್ಲ ಲೇಟಾಗಿ, ಸೊ ಆಮೇಲೆ 8:15 ಬರ್ತೀವಿ ಅಂತ.
ಸೊ ಕತ್ಲಾದ್ಮೇಲೆ ಬರೋದು ಎಂತಕ್ಕಂದರೆ ಪೆಂಗ್ವಿನ್ನು ಸೇಫ್ ಫೀಲ್ ಮಾಡ್ತಾವಂತೆ ಕತ್ಲಾದ್ಮೇಲೆ ಲ್ಯಾಂಡಿಗೆ ಬರೋಕ್ಕೆ. ಯಾಕಂದರೆ ಫಾಕ್ಸು ಮತ್ತು ಈಗಲ್ಸು ಅವ್ರ ಪ್ರೆಡೇಟರ್ಸ್ ಅಂತೆ. ಸೊ ಕತ್ಲಾದ್ಮೇಲೆ ಅವು ಬಂದ್ಬಿಟ್ಟು ಅವ್ರ ಗುಹೆಗೆ ಸೇರ್ಕೊಳ್ಳೋದು. ಏನು ಗೊತ್ತಾ, ತೋರಿಸ್ತೀನಿ. ಇದು ಸೀಗ್ ನಾವು ನಡ್ಕೊಂಡು ಹೋಗ್ತಾ ಇರೋದು. ಕೆಳಗಡೆ ಚಿಕ್ಕ ಚಿಕ್ಕ ಗೂಡುಗಳು ನೋಡ್ತಾ ಇರ್ತೀರಾ.
ಆ ಗೂಡಲ್ಲಿ ಬಂದವು ಸೇರ್ಕೊಳ್ತವೆ ಪೆಂಗ್ವಿನ್ಸು. ಸೊ ಅದಕ್ಕೆ ಲ್ಯಾಂಡಿಂದ ನಡ್ಕೊಂಡು ಗೂಡೊಳಗೆ ಬರ್ತವೆ, ಬಂದ್ಬಿಟ್ಟು ಇಲ್ಲಿ ಸೇರ್ಕೊಳ್ತಾವೆ ಅವು ಗೂಡೊಳಗೆ. ಕಾಣಿಸ್ತಾ ಇದೆಯಾ ಒಂದಾದರೂ? ನೋಡಿ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಾ, ಅಲ್ಲಿ ಕಾಣಿಸ್ತಾ ಇದೆಯಾ? ಎಷ್ಟೊಂದು ಚಿಕ್ಕ ಚಿಕ್ಕ ಗೂಡುಗಳು, ಇವೆಲ್ಲ ಪೆಂಗ್ವಿನ್ ಗೂಡುಗಳೇ. ಬಂದು ಬಂದು ಸೇರ್ಕೋತವೆ. ಎಲ್ಲ ಓಡೋಯ್ತವ್ರೆ ನೋಡೋಕ್ಕೆ ಅದನ್ನು. ನಿಧಾನಕ್ಕೆ ಹೋಗೋಣ ಬನ್ನಿ ನಾವು.
ಆ್ಯಕ್ಚುಲಿ ನಾವೀಗ ಏನು ನೋಡ್ತಾ ಇದೀವಲ್ಲ, ಅದು ಹೊಸ ಬ್ಯಾಚ್ ಬರೋದು. ಆದ್ರೆ ಒಂದ್ಸತಿ ಲ್ಯಾಂಡಿಗೆ ಬಂದ್ರೆ 17 ದಿನ ಇರ್ತವಂತೆ. ಆಮೇಲೆ ಮಗು ಅಕಸ್ಮಾತ್ ಮಾಡ್ಕೊಂಡಿದ್ರೆ ಶಿಫ್ಟ್ ತಗೊಂತವೆ ಪೆಂಗ್ವಿನು. ಒಂದ್ಸತಿ ಅಪ್ಪ ಹೋಗುತ್ತೆ, ಒಂದ್ಸತಿ ಅಮ್ಮ ಹೋಗುತ್ತೆ ಊಟ ಹುಡ್ಕೊಂಬರಕ್ಕೆ.
ಇಲ್ಲಿ ನೋಡು, ಅಷ್ಟೇ ಗೊತ್ತಾಗ್ತಾ ಇದೆ ನಿನಗೆ, ತೋರಿಸ್ತೀನಿ ನೋಡಿ. ಗುಹೆಗಳು ಚಿಕ್ಕ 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 ತೂತ್ಗಳಿದೆಯಲ್ಲ, ಇವೆಲ್ಲ ಪೆಂಗ್ವಿನ್ ಮಾಡಿರೋದು. ಆಮೇಲೆ ಅದಕ್ಕೆ ಭರೋಸು ಮಾಡಿದ್ದಾರೆ ನೋಡಿ. ಅಲ್ಲಿ ಚಿಕ್ಕ ಚಿಕ್ಕ ಮನೆಗಳು ಕಾಣಿಸ್ತಾ ಇದೆಯಾ ನಿಮಗೆ? ಹಾಂ, ಅದರಲ್ಲೂ ಬಂದು ಸೇರ್ಕೋತಾವಂತೆ. ಅವು ಮನೆಗಳು ಅವು ಗೊತ್ತಾ ಅವಕ್ಕೆ?
ಹೌದಾ?
ಹ್ಞೂ ಹೌದು, ನೋಡಿ ಬೇಕಿದ್ರೆ ಇವೆಲ್ಲ ಅದಕ್ಕೆ ಮಾಡಿರೋದು. ಈ ಏನು ಖರಾಬಲ್ವ ಚಿನ್ನ, ಹೆಂಗಿದೆ ನೋಡು ಪುಟಾಣಿ ಮನೆ ಅದಕ್ಕೆ.
ಮನೆಗಳು ಮಾಡ್ಕೊಟ್ಟಾರೆ, ಬರೋಸ್ ಬರೋಸ್ ಅಂತಾರೆ ಇದನ್ನ.
ಹಾಂ, ನಾನು ವೈಲ್ಡ್ ಪೆಂಗ್ವಿನ್ಸ್ನ ಒಂದೇ ಒಂದು ಸರಿ ಪೆರುವಲ್ಲಿ ನೋಡಿದ್ವಿ. ಅದು ಮೌಂಟೇನ್ ಕ್ಲಿಫ್ಗೆ. ಅದೇ ಎಷ್ಟು ದೂರ ಗೊತ್ತಾ, ಒಂದು 500 ಮೀಟ್ರ್ ದೂರದಿಂದ ತೋರಿಸಿದ್ರು ಬೋಟಲ್ಲಿ. ಅದು ಬಿಟ್ಟು ತುಂಬ ಕ್ಲೋಸಾಗಿ ಪೆಂಗ್ವಿನ್ ನೋಡಿದ್ವು ಅಂದರೆ ನಾನು ಯಾವುದೋ ಝೂ ಅಲ್ಲಿ. ಆದರೆ ಝೂ ಎಲ್ಲ ನೋಡಿದ್ರೆ ಅಷ್ಟೊಂದು ಮಜಾ ಬರಲ್ಲ. ಇವತ್ತು ವೈಲ್ಡಾಗಿ ಸಮುದ್ರದಿಂದ ಎದ್ದು ಬರ್ತವೆ ಪೆಂಗ್ವಿನ್ಗಳು, ನೂರಾರು ಪೆಂಗ್ವಿನ್ಗಳು.
ಹೃದಯ ಸಮುದ್ರ ಕುಲಕಿ ಅಂತ.
ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ದಾರೆ, ಯಾಕಂದರೆ ರಾತ್ರಿ ಹೊತ್ತಾದಮೇಲೆ, ಯಾಕಂದರೆ ಅದಕ್ಕೇನೋ ಬ್ಲೂ ಕಲರ್ ಲೈಟ್ ಆದರೆ ಆಗಲ್ವಂತೆ.
ಹೌದೌದು.
ಸೊ ಅದಕ್ಕೆ with flash or without flash video ಮಾಡಬಾರ್ದು ಅಂತ ಹೇಳಿದ್ದಾರೆ. ನಾವು ಒಂದು ಸ್ವಲ್ಪ ಮಾಡೋಕ್ಕೆ ಟ್ರೈ ಮಾಡ್ತೀವಿ ದೂರದಿಂದ ಅಷ್ಟೇ. ಇವರೇ ಮಾಡಿಕೊಟ್ಟಿರೋದಲ್ವ ಇದನ್ನು?
ಇಲ್ಲ, ಅವರೇ ಬಂದು ಕಟ್ಕೊತವ.
<laughs> ಇಲ್ಲಿ ನೋಡಿ ಚಿನ್ನ, ಎಷ್ಟು ಚೆನ್ನಾಗಿದೆ ಕ್ಯೂಟಾಗಿ ಅವುಗಳ ಮನೆಗಳು.
ಸಖತ್ತಾಗಿಲ್ದೆ ಚಿನ್ನು. ಈ ವಾಲಬಿಸ್ ಏನು ಇದಕ್ಕಲ್ಲ ಅಲ್ವಾ?
ವಾಲಬೀಸ್ ಏನು ಮಾಡಲ್ಲ, ಅಲ್ಲೇ ಐತಲ್ಲ.
ಪ್ರಿಡೇಟರ್ ಅಲ್ಲ.
ಹಾಂ ಹಾಂ, ವಾಲಬೀಸ್ ಅಲ್ಲೇ ಐತಲ್ಲ.
ಹಾ,
ಇಲ್ಲಿ ನೋಡಿ, ಇಲ್ಲಿಲ್ಲೇ ಚಿನ್ನ ವಾಲಬೀಸು ಎಷ್ಟೊಂದು.
ಫಾಕ್ಸ್ ಪ್ರಿಡೇಟರ್ಸ್ ಅಲ್ವಾ?
ಹಾಂ, ಫಾಕ್ಸು ಪ್ರೆಡೇಟರ್ಸ್.
ನಾನು ಕೂಡ ಫ್ರೆಂಡ್ಸ್ ಕುತ್ಕೊಂಡ್ಬಿಟ್ಟಿದ್ದೀವಿ ಬಾಲ್ಕನಿ ಗಾಂಧಿ ಕ್ಲಾಸಲ್ಲಿ
ಆ್ಯಕ್ಚುಲಿ ಎಲ್ಲರೂ ಓಡಿ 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 ಬರ್ತಾಯಿದ್ರು ಕೂತ್ಕೊಳ್ಳೋಕ್ಕೆ ಕೆಳಗಡೆ. ಯಾಕಂದರೆ ನಮ್ಮ ಎದುರುಗಡೆನೇ ಹೋಗಿ ಪೆಂಗ್ವಿನ್ ಪಾಸ್ ಆಗುತ್ತೆ. ನಾವು ಹೋಗ್ಲಿ ಬಿಡು ಅಂದ್ಬಿಟ್ಟು ನಿಧಾನಕ್ಕೆ ವೀಡಿಯೋ ಮಾಡ್ಕೊಂಬಂದ್ವಿ, ನಿಮಗೆ ಮನೆಗಳೆಲ್ಲ ತೋರಿಸ್ಕೊಂಡು ಆಯಿತು ಅಂದ್ಬಿಟ್ಟು ಅಲ್ಲೂ ಕೆಳಗಡೆನೂ ಕೂತ್ಕೊಬೋದು ಅಷ್ಟೇ. ಆ ಥರ ಇಲ್ಲಿಂದ ಎಲ್ಲಾದರೂ ಬರ್ಬೋದು ಪೆಂಗ್ವಿನ್, ಹಂಗಾರು ಬರ್ಬೋದು, ಹಿಂಗಾರು ಬರ್ಬೋದು, ಇಲ್ಲಾದರೂ ಬರ್ಬೋದು. ನಾವು ಜಡ್ಜ್ ಮಾಡೋಕ್ಕಾಗಲ್ಲ ಪೆಂಗ್ವಿನ್ ಎಲ್ಲಿ ಬರುತ್ತೆ ಅಂತ. ಸೊ ಬಂದಿದ್ದ ಕಡೆ ನಾವು ನೋಡ್ಕೊಬೇಕಷ್ಟೇ. ಅಲ್ಲಿ ನೋಡಲ್ಲ, ಅದೊಂದು ನೀರಿಗೆ ಹೋಗೈತೆ,
ಅಲ್ವಾ?
ಓಡ್ ಬಂತು.
6:45.
6:45, 8:15 ಬರುತ್ತಂತೆ. ಇವಾಗ ಸುಮ್ಮನೆ ಕ್ಯಾಮ್ರಾ ಎಲ್ಲ ಆಫ್ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೋತೀವಿ. ಆದರೆ ಪೆಂಗ್ವಿನ್ ಬರೋದು ಇದೇ ರೂಟ್ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗಿರ್ಕೊಂಡು ಎಲ್ಲರೂ ಬರ್ಬೋದು. ಹಿಂಗೆ ಬಂದು ಹಿಂಗೆ ಅವ್ರ ಮನೆ ತೋರಿಸಿದ್ರು, ನಾನು ನಡ್ಕೊಂಬರ್ಬೇಕಾರೆ ಮನೆ ಒಳಗೆ ಹೋಗಿ ಕೂತ್ಕೊಂಡ್ಬಿಡ್ತವೆ. ನಾವು ಕಾಯ್ತೀವಿ, ಆಯ್ತಪ್ಪ ಆಯ್ತಪ್ಪ ಬರ್ತೀವಿ, ನಾವು ಕಾಯ್ತೀವಿ, ನೀವು ಕಾಯ್ತೀವಿ.
ಅಲ್ಲೋಡ ಕೇಳ್ತೈತೆ, ಅದು ಕರಿತೈತೆ.
ಅಷ್ಟರಲ್ಲಿ ಇನ್ನೊಂದೇನು ಹೇಳಬೇಕು ಅಂದರೆ, ಇದೇ ಮೇ 14ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ನಿಮಗೆ ಜಾರ್ಡನ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಜಾರ್ಡನ್ ಏನಿದೆ ಅಂತ ಕೇಳ್ತೀರಾ? ವಿಶ್ವದ ಅದ್ಭುತ ಪೆಟ್ರಾ ಇದೆ, ಮತ್ತು ವಾಡಿ ರೂಮ್ ಡೆಸರ್ಟ್ ಇದೆ, ಅದನ್ನು ಮಾರ್ಸ್ ಆನ್ ಅರ್ತ್ ಅಂತಾರೆ. ಈ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮವ್ರ ಜೊತೆ ಮಾತಾಡಿ ಎಷ್ಟು ಟಿಕೆಟ್ಸ್ ಆಗುತ್ತೆ, ವೀಸಾ ಏನು, ಇನ್ಶೂರೆನ್ಸ್ ಏನು, ಎಲ್ಲ ಇನ್ಫಾರ್ಮೇಷನು ಕೊಡ್ತಾರೆ ಅವರು. ನೀವು ಜಸ್ಟು ಕಾಲ್ ಮಾಡಿ ನಿಮ್ಮ ಸೀಟ್ ಬುಕ್ ಮಾಡ್ಕೊಳ್ಳೋದು ಸಾಕು. ನಾನು ಆಶಾನು ಬರ್ತೀವಿ ಟ್ರಿಪ್ಗೆ, ನಿಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಬರ್ತೀವಿ. ಓಕೆ, ಏನೋ ಹೇಳ್ತಾರಕ್ಕ?
ಓಕೆ, ಸಮುದ್ರದಿಂದ ಬರುತ್ತಲ್ಲ ಅದು ಯಾವ ಪಾತಲ್ಲಿ ಬಂದಿದೆಯಲ್ಲ ಅದು ಲೈಫ್ ಲಾಂಗ್, ಅದು ಜೀವನ ಪೂರ್ತಿ ಅದೇ ಪಾತಲ್ಲಿ ಬರೋದಂತೆ. ಸೊ ಇವಾಗ ಹಿಂಗೆ ನೋಡ್ತಾ ಇದೀವಲ್ಲ, ಇಲ್ಲೆಲ್ಲ ಕೆಳಗಡೆ ಕೂತ್ಕೊಂಡಿದ್ದೀವಿ. ಪೆಂಗ್ವಿನ್ ಈ ಪಾತಿಂದ ಬರುತ್ತಂತೆ, ಇಲ್ಲಿಂದ ಬದ್ದಿ ಹಿಂಗೆ ಹಂಗೆ ಈ ಬೆಟ್ಟದ ಮೇಲೆ ಹಿಂಗೆ ಓಡೋಗ್ಬಿಡುತ್ತಂತೆ. ಒಂದು ಗ್ರೂಪ್ ಬರುತ್ತೆ, ಬಂತು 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 ಬಂತು. ದೊಡ್ಡ ಗ್ರೂಪ್ ಬಂತು ಚಿನ್ನು ಇವಾಗ. ಹ್ಞೂ ಬರ್ತಾ ಇದೆ ಬರ್ತಾ ಇದೆ. ಅಯ್ಯೋ ಓಡೋಟಾಯ್ತು,
Colour blue colour blue colour
ಎಲ್ಗೋಯ್ತು?
ಇವಾಗ ಕೆಳಗೆ ಹೊಟ್ಟೋಯ್ತು, ಆ ಕಡೆ ಹೋಯ್ತು.
ಈ ಕಡೆ ಬರುತ್ತೆ.
ನಾವು ಮನೆ ಕಡೆ ಹೋಗಿ ಸೇರ್ಕೋತೀವಿ, ನೀವು ಮನೆ ಹೋಗಿ ಸೇರ್ಕೊಳ್ರಕ್ಕ. ಮುಂದಿನ ನೋಡಿದ್ರೆ ಮತ್ತೆ ಸಿಗೋಣ. Take care, bye.